ನಮಸ್ಕಾರ ಸ್ನೇಹಿತರೆ, ಇದೊಂದು ಒಳ್ಳೆ ಪ್ರಾಪರ್ಟಿ ಬಂದೈತೆ. ಕಬ್ಬು. ಇದು ನಕ್ಸೆ ರೋಡ್ ಇದು. ಅಲ್ಲಿಂದ ಅಲ್ಲಿವರೆಗೂ, ಅಲ್ಲಿ ನೀರಿಗೆ ಕಾಣ್ತಿದೆ ಅಲ್ಲಿವರೆಗೂ. ತುಂಬ ಚೆನ್ನಾಗಿದೆ ಜಾಗ ನೋಡಿ. ಈ ಥರ ರಸ್ತೆ, ಇದೊಂದು ಪಾತಿ, ಇದೊಂದು ಪಾತಿ, ಎರಡು ಕಡೆ ಇಬ್ಬರು ಓನರ್ ಬರ್ತಾರೆ. ಒಂದು 25 ಕುಂಟೆ ಒಂದು, 24 ಕುಂಟೆ ಒಂದು, 1 ಎಕರೆ 9 ಕುಂಟೆ ಬಂದಿರೋಂಥ ಜಾಗ ಇದು. ಬೇರೆ ಯಾರೋ ಬೋರ್ ಹಾಕೊಂಡು ಅವ್ರ ನೀರಿಗೆ ಬೆಳ್ಕೊತಾ ಇದ್ದಾರೆ, ಬೋರ್ವೆಲ್ ಇಲ್ಲ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಊರು ಪಕ್ಕನೇ, ಊರು 100 ಮೀಟ್ರಲ್ಲಿ ಐತೆ, 200 ಮೀಟ್ರಲ್ಲಿ ಊರು ಸಿಗುತ್ತೆ. ಡಾಂಬರ್ ರೋಡ್ಗೆ ನಿಮಗೆ ಒಂದು 100 ಅಡಿ ಆಗ್ಬೋದು ಅಷ್ಟೇ. ಟೆಂಪೋ ಹೋಗ್ತಾಯಿದೆಯಲ್ಲ, ಅದೇ ಡಾಂಬರ್ ರೋಡು. ಇಲ್ಲಿವರೆಗೂ ಬರುತ್ತೆ ಪ್ರಾಪರ್ಟಿ ನಿಮಗೆ, ಇಲ್ಲಿವರೆಗೂ ಬರುತ್ತೆ, ಅದೇ ಡಾಂಬರ್ ರೋಡು. ಮುಂದೆ ತೆಂಗಿನ ಮರ ಕಾಣುತ್ತೆ, ದೊಡ್ಡ ಮರ, ಅದೇ ಡಾಂಬರ್ ರೋಡು. ತುಂಬ ಚೆನ್ನಾಗಿದೆ ನಿಮಗಿದೆ. ಮಳವಳ್ಳಿಯಿಂದ 22-23 ಕಿಲೋಮೀಟ್ರ್ ಆಗುತ್ತೆ. ಸೂಪರ್ ಆಗಿರೋ ಜಾಗ. ಕುಂಟೆ 1,40,000 ಹೇಳ್ತಾಯಿದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಫಸ್ಟ್ ಕ್ಲಾಸ್ ಜಾಗ ನೋಡಿ, ಊರು ಪಕ್ಕನೇ ನೋಡಿ. ಪಕ್ಕದ ಥರ ಫೆನ್ಸಿಂಗ್ ಹಾಕೊಂಡವ್ರೆ. ಇದೇ ಜಮೀನು, 1 ಎಕರೆ 9 ಕುಂಟೆ.